बोलो भारत माता के, बोलो भारत माता के, बोलो भारत माता के। भारतीय जनता पार्टी के, भारतीय जनता पार्टी के, नरेंದ್ರ ಮೋದಿ के, JP Nadda के, ಅಮಿತ್ ಶಾ के, ಯಡಿಯೂರಪ್ಪಾಜಿಗೆ, ವಿಜಯೇಂದ್ರಂಗೆ, ಡಾಕ್ಟರ್ CN ಮಂಜುನಾಥ್ಗೆ, R ಅಶೋಕ್ಗೆ, CT ರವಿಯಣ್ಣಂಗೆ. बोलो भारत माता के, बोलो भारत माता के.
ಕಾರ್ಯಕರ್ತ ಬಂಧುಗಳೇ, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು. ನೀವು ಡಿ.ಕೆ. ಶಿವಕುಮಾರ್ ಅವರೇ, ನಿನ್ನೆ ಒಂದು ಖಾಸಗಿ ವಾಹಿನಿಯಲ್ಲಿ ನೀವು ಒಂದು ಹೇಳಿಕೆಯನ್ನು ಕೊಡ್ತೀರಿ, ಈ ದೇಶದ ಸಂವಿಧಾನವನ್ನ ನಾವು ತಿದ್ದುಪಡಿ ಮಾಡ್ತೀವಿ ಅಥವಾ ಬದಲಾವಣೆ ಮಾಡ್ತೀವಿ ಅನ್ನೋಂಥ ಒಂದು ಬಾಲಿಶತನದ ಹೇಳಿಕೆಯನ್ನು ಕೊಟ್ಟಿದ್ದೀರಾ. ಡಿ.ಕೆ. ಶಿವಕುಮಾರ್ ಅವರೇ, ನಾವು ನಿಮ್ಮನ್ನ ಕೇಳಲು ಬಯಸ್ತೀವಿ, ಕನಕಪುರದ ಬಿಜೆಪಿ ಕಾರ್ಯಕರ್ತರು, ನೀವು ರಾಜ್ಯದ ಉಪಮುಖ್ಯಮಂತ್ರಿ ಇದ್ದೀರಾ, ಭಾರತ ದೇಶದ ಎರಡನೆಯ ಶ್ರೀಮಂತ ಶಾಸಕರಿದ್ದೀರಾ. ನಿಮ್ ಕಣ್ಣಿಗೆ ನಿಮ್ ಬ್ರದರ್ಸ್ ಮಾತ್ರ ಕಾಣೋದು, ನಿಮ್ ಕಣ್ಣಿಗೆ ಮುಸಲ್ಮಾನರು ಮಾತ್ರ ಅಣ್ಣ ತಮ್ಮಂದಿರು, ನಿಮ್ ಕಣ್ಣಿಗೆ ರಾಜ್ಯದ ಹಿಂದುಳಿದ ಜನಾಂಗ, ಈ ರಾಜ್ಯದ ದಲಿತರು ಯಾರು ನಿಮ್ ಕಣ್ಣಿಗೆ ಬ್ರದರ್ಸ್ ಅಲ್ವಾ? ಅವ್ರು ಮಾತ್ರ ನಿಮ್ಗೆ ಅಣ್ಣ ತಮ್ಮಂದಿರು. ಭಾರತ ದೇಶದ ಒಕ್ಕೂಟದಲ್ಲಿ ಈ ಸಂವಿಧಾನ ಇದೆ ಬಂಧುಗಳೇ. ಅಂತೂ ಬಾಬಾ ಸಾಹೇಬ್ರಿಗೆ ಅವ್ರು ತೀರೋದ ಸಂದರ್ಭದಲ್ಲಿ ಅವ್ರ ಹೆಣನ ಹೂಳಕ್ಕೆ ಜಾಗ ಕೊಡ್ಲ ನೀವು, ಅವ್ರ ಹೆಣನ ಹೂಳಕ್ಕೆ ಜಾಗ ಕೊಡ್ಲ ನೀವು. ನಾಚಿಕೆ ಆಗಲ್ವಾ ನಿಮ್ಗೆ? ಅವ್ರ ಸಂವಿಧಾನ ತಿದ್ದುಪಡಿ ಮಾಡ್ತಂತ ಹೇಳ್ತಾರಲ್ಲ. ಅವತ್ತು ಬಾಬಾ ಸಾಹೇಬ್ರು ಹೇಳಿದ್ರು, ಭಾರತ ದೇಶದಿಂದ ಪಾಕಿಸ್ತಾನಕ್ಕೆ ಇಲ್ಲಿರುವಂತ ಕಟ್ಟಕಡೆಯ ಮುಸಲ್ಮಾನ ಹೋಗ್ಬೇಕು, ಆ ದೇಶದಲ್ಲಿರುವಂತ ಹಿಂದೂಗಳು ಕಟ್ಟಕಡೆಯ ಹಿಂದೂ ಭಾರತ ದೇಶಕ್ಕೆ ಬರ್ಬೇಕು, ಆಗ ನೀವು ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಮಾಡಿ ಅಂತ ಹೇಳಿ. ಒಂದ್ ದೇಶಕ್ಕೆ ಎರಡು ಕಾನೂನು, ಒಂದ್ ದೇಶಕ್ಕೆ ಎರಡು ಪ್ರಧಾನಮಂತ್ರಿ ಬೇಡ ಅಂತ ಹೇಳಿ ಅವತ್ತಿನ ಮಹಾತ್ಮ ಗಾಂಧಿ ಅವರು ನೆಹರುಗೆ ಭಾರತ, ಪಾಕಿಸ್ತಾನ ಜಿನ್ನಾಗಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾರೆ ಬಂಧುಗಳೇ. ಅಂದ್ರೆ ಒಂದ್ ದೇಶಕ್ಕೆ ಇಬ್ಬರು ಪ್ರಧಾನಿ ಸಾಧ್ಯ ಅಂತೇಳಿ ದೇಶನೇ ಭಾಗ ಮಾಡ್ಕೊಂಡ್ಬಿಟ್ರಿ ನೀವು ಕಾಂಗ್ರೆಸ್ನವರು. ಜಿನ್ನನ ಪ್ರಧಾನಿ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನೀವು ಅವತ್ತು ದೇಶ ಭಾಗ ಮಾಡ್ಕೊಟ್ರಿ ನೀವು. ಹಾಗಾಗಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ತನ್ನ ಮತ ಬ್ಯಾಂಕ್ಗೋಸ್ಕರ ದಲಿತರನ್ನ ಉಪಯೋಗಿಸ್ಕೊಳ್ಳೋದು, ತಮ್ಮ ಮತ ಬ್ಯಾಂಕ್ಗೋಸ್ಕರ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋದು ಈ ದೇಶದಲ್ಲಿ ಇವರಿಗೆ ಕಾಮನ್ ಆಗಿದೆ ಬಂಧುಗಳೇ. ನೀವು ಡಿ.ಕೆ. ಶಿವಕುಮಾರ್ ಅವರೇ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಕೊಟ್ಟಿದ್ದೀರಾ ನೀವು, ನಿಮ್ಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ?
ಒಂದು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳೋ ಹೇಳಿಕೆ ಕೊಡ್ತಾರೆ ಅಂತಂದ್ರೆ ನಿಮ್ಗೆ ರಾಜಕೀಯ ಸಾಮಾನ್ಯ ಜ್ಞಾನ ಇದೆಯಾ ಅನ್ನುವಂತ ಪ್ರಶ್ನೆ ನಾನು ಮಾಡ್ತೇನೆ ಬಂಧುಗಳೇ. ಹಾಗಾಗಿ ಇದು ಖಂಡನೀಯ. ದಯಮಾಡಿ ತಾವು ಅಧಿಕಾರ ನಡೆಸಿ, ಆದ್ರೆ ಜನಕ್ಕೆ ಒಳ್ಳೆಯ ಅಧಿಕಾರ ಕೊಡಿ. ತಾವು ಆಡಳಿತ ನಡೆಸಿ, ಆದ್ರೆ ಜನತೆಗೆ ಒಳ್ಳೆಯ ಆಡಳಿತ ನೀಡಬೇಕು. ನಿಮ್ದು ನಾವು ಒಳ್ಳೇದು ಬಯಸ್ತೀವಿ ಡಿ.ಕೆ. ಶಿವಕುಮಾರ್ ಅವರೇ. ದಯಮಾಡಿ ಈ ಹೇಳಿಕೆ ತಾವು ವಾಪಸ್ ತಗೋಬೇಕು. ಈ ರಾಜ್ಯದ ಜನತೆ ಮುಂದೆ ತಾವು ಕ್ಷಮೆ ಯಾಚಿಸಬೇಕು ಈ ಒಂದು ಹೇಳಿಕೆ ವಿಚಾರವಾಗಿ ಅಂತ ಹೇಳಿ ಖಂಡಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.